ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನೀವು ಕಳುಹಿಸಿರುವಂಥ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿವಿಭಶ್ಚಾನೇಕಧಾಯ ಶರತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ಷಷ್ಠಿ ತಿಥಿ, ರೇವತಿ ನಕ್ಷತ್ರ. ಈ ದಿವಸ ಗುರುವಾರ ಷಷ್ಠಿ ತಿಥಿ ಇದೆ. ಷಷ್ಠಿಯಲ್ಲಿ ಸಾಮಾನ್ಯವಾಗಿ ಸುಬ್ರಹ್ಮಣ್ಯನ ಪ್ರಾರ್ಥನೆಯನ್ನು ಮಾಡ್ತೀವಿ. ಹೀಗಾಗಿ ಈ ದಿವಸ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಪಂಚಾಮೃತ ಸೇವೆ ಇತ್ಯಾದಿಗಳನ್ನು ಮಾಡಿಸ್ತಕ್ಕಂಥದ್ದು, ಅಷ್ಟೋತ್ತರ ಸೇವೆ ಯಾವುದು ಆಗಬಹುದು. ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯನ ಒಂದು ಸೇವೆಯಿಂದ ಈ ದಿವಸ ಬಲ, ಈ ದಿವಸವನ್ನು ನಾವು ಕಾಪಾಡಿಕೊಳ್ಬೇಕು, ಈ ದಿವಸ ಯಾವುದೇ ತೊಂದರೆ ತೊಡಕಿಗೆ ಸಿಕ್ಕಾಕೊಳ್ಬಾರ್ದು ಅಂತಂದರೆ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಮತ್ತು ಗುರುವಾರವಾಗಿದೆ. ಗುರುವಾರ ದಿವಸ ಗುರುಚರಣಗಳಿಗೆ ನಮಸ್ಕಾರವನ್ನು ಸಲ್ಲಿಸಬೇಕು. ದೇವಿಜಿಯವರು ಒಂದು ಮಾತನ್ನು ಹೇಳ್ತಾರೆ, ಗರ್ವ ಪಡದು ಉಪಕಾರಿ, ದರ್ಪ ಬಿಟ್ಟ ಅಧಿಕಾರಿ, ನಿರ್ವಿಕಾರದಿ ನಯನದಿಂ ನೋಳ್ಪುದಾರಿ. ಇವರೆಲ್ಲ ಗುರು ಅಂತ ಅನ್ನಿಸ್ಕೊಳ್ತಾರೆ ಅಂತ. ಗರ್ವ ಪಡೋದು ಉಪಕಾರಿ, ಉಪಕಾರ ಮಾಡಿಬಿಟ್ಟು ಏ ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳ್ಕೊಂಡು ಓಡಾಡ್ತಕ್ಕಂಥ ಎಷ್ಟೋ ಜನ ಮಠಾಧೀಶರು ಹಾಗಿದ್ದಾರಲ್ಲ. ನಮ್ಮ ಸುಪರ್ದಿಯಲ್ಲಿ ಇದು ಆಯಿತು, ನಮ್ಮ ಆದೇಶದಿಂದ ಇದಾಯಿತು, ನಮ್ಮ ಈ ಥರ ಎಲ್ಲ ಹೇಳ್ಕೊಳ್ಬಾರ್ದು ಅಂತ ಇದೆ ಗುರುತತ್ವ, ಗುರು ಲಕ್ಷಣ ಇರೋದೇ. ಅದಕ್ಕೆ ಅವರು ಸಮಾಜದ ವ್ಯವಸ್ಥೆಗಳನ್ನು ತಿದ್ದುಬಿಟ್ಟು ಮತ್ತೆ ಅನುಷ್ಠಾನದಲ್ಲಿ ಕೂತ್ಕೊಳ್ತಕ್ಕಂಥದ್ದು, ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಆ ರೀತಿಯಲ್ಲಿ ಇರಬೇಕು ಅಂತ. ದರ್ಪ ಬಿಟ್ಟ ಅಧಿಕಾರಿ, ದರ್ಪ ಇರೋದಿಲ್ಲ ಅವರಿಗೆ ಪಟ್ಟ ಬಂದ ಮೇಲೂ ಜಗತ್ತನ್ನೇ ನಿಯಂತ್ರಣ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಎಲ್ಲ ರಾಜಕಾರಣಿಗಳೆಲ್ಲ ಹೋಗಿ ಸೇರ್ತಾರೆ. ವಸ್ತುತಃ ರಾಜಕಾರಣಿಗಳಿಗಿರ್ತದೆ ನಾನು ಅಧಿಕಾರಿ, ದರ್ಪ ಇದೆಲ್ಲ. ಗುರು ಅನ್ನಿಸ್ಕೊಂಡವ್ರಿಗೆ ಅವರೆಲ್ಲ ಬಂದು ಇವರ ಕಾಲು ಕೆಳಗೆ ಬೀಳ್ತಾ ಇರ್ತಾರೆ, ನಮಸ್ಕಾರ ಮಾಡ್ತಾರೆ, ಚರಣ ಸೇವೆ ಮಾಡ್ತಾರೆ. ಅವರೆಲ್ಲ ನನ್ನ ಅಧೀನದಲ್ಲಿದ್ದಾರೆ ಅಂತ ದರ್ಪ ಪಡೋ ಹಾಗಿಲ್ಲ.
ಅದು ಬೇಕು ಆ ಗುರುಸ್ಥಾನವನ್ನು ಕಾಣಲಿಕ್ಕೆ. ಮತ್ತು ನಿರ್ವಿಕಾರದಿ, ಯಾವುದೇ ವಿಕಾರವಿಲ್ಲದೆ ಆ ಶುದ್ಧ ನಿರ್ಮಲ ಕಣ್ಣುಗಳಿಂದ, ನಿರ್ವಿಕಾರದಿ ನಯನಗಳಿಂದ ನೋಳ್ಪುದಾರಿ, ವಿಶ್ವವನ್ನು ಕಾಣ್ತಕ್ಕಂಥ ಉದಾರತೆ ಬೇಕು, ಉದಾರಿಯಾಗಿರಬೇಕು ಅವರು ಅಂತ. ಹಾಗಿದ್ದಾಗ ಅದು ಗುರುಸ್ಥಾನ ಅನ್ನೋದು ಏರ್ಪಾಡಾಗುತ್ತೆ. ಅಂಥ ಗುರುಚರಣಗಳನ್ನು ನಾವು ಸೇವಿಸಬೇಕು, ಅಂಥ ಗುರುಚರಣಗಳಲ್ಲಿ ನಮ್ಮ ಶಿರವನ್ನು ಅಡಿ ಇಡಬೇಕು ಅನ್ನೋದನ್ನು DVಜಿಯವರು ಹೇಳ್ತಾರೆ ಅವರ ಕಗ್ಗದಲ್ಲಿ. ಹೀಗಾಗಿ ಅಂಥ ಗುರುವಿನ ಸ್ಮರಣೆಯೂ ಆಗತ್ತೆ. ಎಷ್ಟೋ ಜನರಲ್ಲಿ ಒಬ್ಬರು ಅಂಥ ಗುರುಗಳು ಸಿಗ್ತಕ್ಕಂಥದ್ದು. ಪದೇ ಪದೇ ನಮ್ಮ ಹಾಗೆ ಹಾಗಂದ್ಕೊಂಡ ತಕ್ಷಣ ಕಣ್ಣು ಮುಂದೆ ಬರ್ತಕ್ಕಂಥದ್ದು ರಾಮಕೃಷ್ಣರು, ರಮಣ ಮಹರ್ಷಿಗಳು, ಶ್ರೀಧರ ಸ್ವಾಮಿಗಳು, ಇಂಥವರೇ ಬರ್ತಾರೆ. ಯಾಕೆಂದರೆ ಅವರಿಗೆ ಯಾರ ಹಂಗೂ ಬೇಕಾಗಿಲ್ಲ. ಎಷ್ಟು ಜನ ಬರ್ತಾಯಿದ್ರು ರಾಮಕೃಷ್ಣರ ಬಳಿಗೆ. ರಮಣರ ಹತ್ರ ಅಂತೂ ಅವರಿಗೆ ಸಮಯವೇ ಇರಲಿಲ್ಲ, ಆ ಥರ ಸಾಲುಗಟ್ಟಿ ನಿಲ್ತಿರ್ತಾಯಿದ್ರು. ವಿದೇಶದಿಂದೆಲ್ಲ ಬರ್ತಾಯಿದ್ರು. ಅದು ಯಾವುದು ಅಂಟ್ಕೊಳ್ತಾ ಇರಲಿಲ್ಲ ಅವರು. ಒಂದು ಲಂಗೋಟಿ, ಇನ್ನೇನೂ ಬೇಕಾಗಿರಲಿಲ್ಲ ಅವರಿಗೆ. ಯಾವುದೋ ಒಂದು ಗುಡ್ಡದಲ್ಲಿ ಆ ಪಾಪ ಅರುಣಾಚಲ ಪ್ರದೇಶ ಇದೆಯಲ್ಲ, ಬಂದವರಿಗೆ ಅವ್ರಿಗೆ ಶುದ್ಧ ನಿರ್ಮಲ ಮನಸ್ಸಿನಿಂದ ಒಂದು ಉಪದೇಶ, ಅವ್ರು ಕೇಳಿದವರಿಗೆ, ಪ್ರಶ್ನೆ ಕೇಳಿದವರಿಗೆ, ಕೇಳಿದ್ರೆ ಉತ್ತರ ಕೊಡಬೇಕು ಅಂತಿದೆ. ಸುಮ್ಮ ಸುಮ್ಮನೆ ಏನೋ ಪ್ರವಚನವೂ ಮಾಡೋ ಹಾಗಿಲ್ಲ. ಕೇಳಿದ್ರೆ ಅದು ಹೇಗೆ ಹಸಿವಿನಿಂದ ಕೇಳಬೇಕು. ಇದರ ಒಂದು ನನಗೆ ಜಿಜ್ಞಾಸೆ ಬಂದಿದೆ, ಹೀಗಾಗಿ ಇದ್ರ ಏನಿದರ ಅರ್ಥ, ಅಥವಾ ಇದನ್ನು ಬಿಡಿಸೋದು ಹೇಗೆ, ಇದನ್ನು ಅರ್ಥೈಸೋದು ಹೇಗೆ ಅಂತ. ಹಾಗೆ ಅಂಥವರಿಗೆ ಗುರುವಾದವನು ಒಂದು ಉಪದೇಶವನ್ನು ಮಾಡ್ತಾನೆ ಸರಳವಾಗಿ. ಆ ರೀತಿಯಲ್ಲಿ ಬದುಕಿದಂಥ ಮಹನೀಯರು ಅವರೆಲ್ಲ. ಅಂಥವರ ಚರಣಗಳಿಗೆ ನಾವು ನಮಸ್ಕಾರ ಸಲ್ಲಿಸ್ತಕ್ಕಂಥದ್ದು ಗುರುವಾರದ ದಿವಸ. ಅದು ನಮಗೆ ಅರಿವಿನ ಬಲಕ್ಕಾಗಿ ಮಾಡಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ರುದ್ರೇಶ್ ಅವರು ಅರಸೀಕೆರೆಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 2/8/1972, ಸಮಯ 11:32 ಬೆಳಗ್ಗೆ. ಅವರ ಪ್ರಶ್ನೆ ಸ್ವಂತ ಮನೆ ಮತ್ತು ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳ.
ರುದ್ರೇಶ್ ಅವರ ಪ್ರಶ್ನೆ ಸ್ವಂತ ಮನೆ ಮತ್ತು ಆರೋಗ್ಯದ ಬಗ್ಗೆ ಕೇಳಿದ್ದಾರೆ. ಆರೋಗ್ಯ ಮೊದಲಿಗೆ ಗಮನಿಸಿ, ಆಮೇಲೆ ಮನೆ ನೋಡೋಣ. ನೋಡಿ, ತಮ್ಮದು ತುಲಾ ಲಗ್ನವಾಗಿದೆ. ಲಗ್ನದ ಅಧಿಪತಿ ಶುಕ್ರ ನಿಮ್ಮ ಜಾತಕದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಪ್ರಸ್ತುತ ನಿಮಗೆ ರಾಹು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಶುಕ್ರನ ಕಾಲ ನಡೀತಾ ಇದೆ. ಶುಕ್ರ ಚೆನ್ನಾಗಿದ್ದಾನೆ. ಲಗ್ನಾಧಿಪತಿ ಬಲಿಷ್ಠನಾಗಿದ್ದು, ಅಂದರೆ ಚೆನ್ನಾಗಿದ್ದು, ಅವಂದೇ ಸಮಯ ನಡೆಯುವಾಗ ಸಾಮಾನ್ಯವಾಗಿ ತೊಡಕಾಗೋದಿಲ್ಲ. ಆರೋಗ್ಯದ ಬಗ್ಗೆ ಆತಂಕ ಬೇಡ. ಮನೆ ವಿಚಾರವಾಗಿ ಕೇಳಿದ್ದೀರಿ. ಮನೆಗೆ ಸಂಬಂಧಿಸಿದ ಹಾಗೆ ಸ್ವಲ್ಪ ಬಲ ಕಡಿಮೆ ಇದೆ. ಶನೈಶ್ಚರ ಅಷ್ಟಮದಲ್ಲಿದ್ದಾನೆ. ಯಾರು ಮನೆಯ ಅಧಿಪತಿಯೋ ಅವನು ನಿಮಗೆ ಸ್ವಲ್ಪ ದುರ್ಬಲನಾಗಿದ್ದಾನೆ. ಆದರೆ ಶುಕ್ರನ ಪ್ರಭಾವದಿಂದ ನಿಮಗೆ ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಇದೆ, ಇಲ್ಲ ಅಂತ ಏನೂ ಇಲ್ಲ. ಹೀಗಾಗಿ ಮನೆ ಪ್ರಯತ್ನ ಈಗ ಮಾಡಬಹುದು. ತಾವು ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಏನೂ ಅಂಥ ಆಗೋದಿಲ್ಲ ಅನ್ನೋ ಹಾಗೇನೂ ಇಲ್ಲ. ಹೀಗಾಗಿ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ತೇಜಸ್ ಅವರು ತುಮಕೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 28-3-1997, ಸಮಯ 7:50 ಬೆಳಗ್ಗೆ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ತೇಜಸ್ ಅವರ ಪ್ರಶ್ನೆ ಕೆಲಸ ಮತ್ತು ವಿವಾಹದ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಮೇಷಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ, ಸಪ್ತಮಾಧಿಪತಿ ಶುಕ್ರ ಇಬ್ಬರೂ ಕೂಡ ವ್ಯಯಸ್ಥಾನದಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿನ ದುರ್ಬಲತೆ, ದೋಷ. ಈಗ ಪ್ರಸ್ತುತ ನಿಮಗೆ ಬುಧ ದಶೆಯಲ್ಲಿ ಈಗ ಕೇತು ಭುಕ್ತಿ ನಡೀತಾ ಇದೆ. 2026 ಜನವರಿ ನಂತರದಲ್ಲಿ ನಿಮಗೆ ವಿವಾಹಕ್ಕೆ ಒಂದು ಕಾಲ ಕೂಡಿ ಬರುತ್ತೆ. ನಿಮ್ಮ ವೃತ್ತಿಯ ಬಲಕ್ಕಾಗಿ ನೀವು ಒಂದು ಪ್ರಾರ್ಥನೆ ಮಾಡಬೇಕು. ಪ್ರತಿ ಶನಿವಾರ ಶನಿವಾರ ಈಶ್ವರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಜೊತೆಗೆ ಬಿಲ್ವಾರ್ಚನೆ ಮಾಡಿಸ್ಬೇಕು. ಪ್ರತಿ ಶನಿವಾರ ಶನಿವಾರ ಇದನ್ನು ತಪ್ಪದೆ ಮಾಡಿಸಿ, ತಪ್ಪದೆ ಮಾಡಿಸ್ಬೇಕು. ಇದರಿಂದ ಅನುಕೂಲ ಉಂಟಾಗುತ್ತೆ. ಮತ್ತು ಶನೈಶ್ಚರ ಸನ್ನಿಧಾನಕ್ಕೆ ಪ್ರತಿ ಶನಿವಾರ, ಅದೇ ಶನಿವಾರ ಎಳ್ಳೆಣ್ಣೆ ದೀಪ ಹಚ್ಚಿ, ಎಳ್ಳೆಣ್ಣೆಯನ್ನು ತಗೊಂಡು ಹೋಗಿ ಅಲ್ಲಿ ಒಂದು ಪ್ರಣತೆಯಲ್ಲಿ ದೀಪವನ್ನು ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಬರಬೇಕು. ಇವೆರಡನ್ನು ತಪ್ಪದೇ ನೀವು ಮಾಡಬೇಕು ನಿರಂತರವಾಗಿ. ನಿಮಗೆ ಕೆಲಸದ ಬಲ ಕಡಿಮೆ ಇದೆ, ಹೀಗಾಗಿ ಈ ಒಂದು ಗ್ರಹ, ಈ ದೈವರ ಆರಾಧನೆಗಳಿಂದ ನಿಮಗೆ ಕೆಲಸದಲ್ಲಿ ಒಂದು ಬಲ ಬರುತ್ತೆ. ಅದನ್ನು ತಪ್ಪಿಸದೆ ಮಾಡಿ. ಇನ್ನು ವಿವಾಹಕ್ಕೆ ಸಂಬಂಧಿಸಿದಾಗೆ ಶುಕ್ರ ಶಾಂತಿಯನ್ನು ಮಾಡಿಸ್ಬೇಕು. ಶುಕ್ರಗ್ರಹ ಶಾಂತಿಯನ್ನು ತಪ್ಪದೆ ಮಾಡಿಸ್ಬೇಕು. ಆಮೇಲೆ ವಿವಾಹಕ್ಕೆ ಅನುಕೂಲ ಆಗುತ್ತೆ. ಅದು ಜನವರಿ 2026 ನಂತರ ವಿವಾಹಕ್ಕೆ ಕಾಲ ಬರುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಲಾವಣ್ಯ ಅವರು ರುದ್ರಾಪುರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 9-4-2005, ಸಮಯ 1 ಗಂಟೆ ಮಧ್ಯಾಹ್ನ. ಅವರ ಪ್ರಶ್ನೆ ಶಿಕ್ಷಣ, ಆರೋಗ್ಯ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಲಾವಣ್ಯ ಅವರ ಪ್ರಶ್ನೆ ಒಂದು ಆರೋಗ್ಯ, ಶಿಕ್ಷಣ ಮತ್ತು ಕೆಲಸದ ಬಗ್ಗೆ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮ್ಮದು ಕರ್ಕಟಕ ಲಗ್ನವಾಗಿದೆ. ಲಗ್ನದ ಅಧಿಪತಿ ಚಂದ್ರ ನಿಮಗೆ ಕರ್ಮಸ್ಥಾನದಲ್ಲಿದ್ದಾನೆ. ಈಗ ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಶುಕ್ರ ದಶೆಯಲ್ಲಿ ಈಗ ಶನೈಶ್ಚರನ ಕಾಲ ನಡೀತಾ ಇದೆ. ಶನೈಶ್ಚರ ನಿಮಗೆ ವ್ಯಯದಲ್ಲಿದ್ದಾನೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೋಬೇಕು ನೀವು. ಪ್ರತಿ ಶನಿವಾರ ಶನಿವಾರ ಶನೈಶ್ಚರನಿಗೆ ರುದ್ರಾಭಿಷೇಕ ಮಾಡಿಸ್ಬೇಕು, ಆ ತೀರ್ಥ ಸೇವನೆ ಮಾಡಬೇಕು. ಇದು ನಿಮಗೆ ತುಂಬ ಸಹಾಯವಾಗುತ್ತೆ. ಮತ್ತು ಶನೈಶ್ಚರ ಕವಚ ಕೇಳಿಸ್ಕೊಳ್ಬೇಕು. ಇದನ್ನು ದಯವಿಟ್ಟು ಮಾಡಿ. ಸಾಧ್ಯವಾದರೆ ಶನೈಶ್ಚರ ಶಾಂತಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಆರೋಗ್ಯದ ದೃಷ್ಟಿಯಿಂದ ಇದು ಬೇಕು. ಇನ್ನು ಎರಡನೇದು, ನೀವು ಕೆಲಸದ ಬಗ್ಗೆ ಕೇಳಿದ್ದೀರಾ. ಕೆಲಸಕ್ಕೆ ಅನುಕೂಲ ಉಂಟಾಗುತ್ತೆ, ಆತಂಕ ಏನು ಬೇಡ. ಯಾವಾಗ ಅದರ ಅನುಕೂಲ ಅಂತಂದರೆ ನೋಡಿ, ನಿಮಗೆ 2030 ಕಳಿಬೇಕು, ಆಮೇಲೆ ನಿಮಗೊಂದು ಬಲ ಬರುತ್ತೆ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆ ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಓದಿ. ಈ ಶಿಕ್ಷಣಕ್ಕೆ ಸಂಬಂಧಿಸಿದಾಗೆ ನಿಮಗೆ ಬಲ ಇದೆ, ಹೀಗಾಗಿ ಆತಂಕ ಬೇಡ. ನೀವು ಚೆನ್ನಾಗಿ ಓದ್ತೀರ. ಕುಜನ ಬಲ ತುಂಬ ಚೆನ್ನಾಗಿರೋದ್ರಿಂದ ನಿಮಗೆ ಒಳ್ಳೆಯ ವಿದ್ಯೆ ಬರುತ್ತದೆ. ಆಮೇಲೆ 31ರ ನಂತರದಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲಿಂದ ನಿಮ್ಮ ಲೈಫ್ ಒಂಥರ ಒಳ್ಳೆಯ ಸ್ಥಿತಿಗೆ ಬರುತ್ತದೆ, ಅದರಲ್ಲೇನು ಸಂಶಯ ಇಲ್ಲ. ಹೀಗಾಗಿ ಆತಂಕ ಬೇಡ, ಚೆನ್ನಾಗಿ ಓದಬಹುದು, ಓದಲಿಕ್ಕೆ ಅವಕಾಶ ಇದೆ. ಗುರುದೃಷ್ಟಿ ಇದೆ ಪಂಚಮಾಧಿಪತಿಗೆ, ಅದು ಬಹಳ ಮುಖ್ಯ. ಹೀಗಾಗಿ ನೀವು ಒಳ್ಳೆಯ ಸ್ಥಾನ ತಗೋತೀರ, ಅದರಲ್ಲೇನು ಸಂಶಯ ಇಲ್ಲ. ಈ ಸದ್ಯಕ್ಕೆ ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪ್ರಿಯಾಂಕಾ ಅವರು ಚಿಂತಾಮಣಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 30/5/2003, ಸಮಯ 12:40 ಮಧ್ಯಾಹ್ನ. ಅವರ ಪ್ರಶ್ನೆ, BCom ಆಗಿದೆ, ಶಿಕ್ಷಣ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಪ್ರಿಯಾಂಕ ಅವರ ಪ್ರಶ್ನೆ ಒಂದು ಶಿಕ್ಷಣ ಮತ್ತು ವೃತ್ತಿ ಬಗ್ಗೆ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹಲಗ್ನವಾಗಿದೆ. ಲಗ್ನದಿಂದ ಈ ಪಂಚಮಾಧಿಪತಿ ಗುರು ವ್ಯಯದಲ್ಲಿದ್ದಾನೆ ನಿಮಗೆ. ಹೀಗಾಗಿ ಗುರು ಪ್ರಾರ್ಥನೆ ಮಾಡಬೇಕು ನೀವು. ಪ್ರತಿ ಗುರುವಾರ ಗುರುವಾರ ಗುರು ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಒಂದು ಜೇನಿನ ಅಭಿಷೇಕ ಮಾಡಿಸಿ, ಸಾಧ್ಯವಾದರೆ ದತ್ತಾತ್ರೇಯ ಸನ್ನಿಧಾನದಲ್ಲಿ ಇದನ್ನು ಮಾಡಿ, ತುಂಬ ತುಂಬ ನಿಮಗೆ ಅನುಕೂಲ ಆಗುತ್ತೆ. ದತ್ತಾತ್ರೇಯ ಸನ್ನಿಧಾನಕ್ಕೆ ಹೋಗೋದು, ಅಲ್ಲಿ ಪ್ರತಿ ಗುರುವಾರ ಜೇನಿನ ಅಭಿಷೇಕ ಮಾಡಿಸೋದು, ಅದನ್ನು ಪ್ರಸಾದ ತಗೊಳ್ಳೋದು, ಇದು ಬೇಕು ನಿಮಗೆ ಶಿಕ್ಷಣಕ್ಕೆ. ಈಗ ಪ್ರಸ್ತುತ ನಿಮಗೆ ಗುರುವಿನ ಭುಕ್ತಿಯೇ ನಡೀತಾ ಇದೆ. ಇದನ್ನು ಮಾಡಿ ತುಂಬ ಅನುಕೂಲ ಆಗುತ್ತೆ, ಮುಂದೆ ಅನುಕೂಲ ಇದೆ. 27ರ ನಂತರ ಅಂತೂ ತುಂಬ ಚೆನ್ನಾಗಿದೆ. ಆ ವೃತ್ತಿಯೆಲ್ಲ ಒಂದು ಅನುಕೂಲದ ಲಕ್ಷಣ ಚೆನ್ನಾಗಿದೆ, ಆತಂಕ ಬೇಡ. ಈಗ ಸದ್ಯಕ್ಕೆ ನಿಮಗೆ ಗುರು ಪ್ರಾರ್ಥನೆ, ಗುರು ಸೇವೆ ತುಂಬ ಒಳ್ಳೆಯದು, ಒಳ್ಳೆಯದಾಗಲಿ ಮಾಡಿ.
ಸರಿ ಶಾಸ್ತ್ರಿಗಳೇ, ಪ್ರಿಯಾಂಕಾ ಅವರು ಮಂಡ್ಯದಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 31/5/2009, ಸಮಯ 6:30 ಬೆಳಗ್ಗೆ. ಅವರ ಪ್ರಶ್ನೆ, ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪ್ರಿಯಾಂಕಾ ಅವರ ಪ್ರಶ್ನೆ ಅದು ಶಿಕ್ಷಣಕ್ಕೆ ಸಂಬಂಧಿಸಿದೆ ಅಲ್ವಾ, ಜಾತಕ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ, ಲಗ್ನದಿಂದ ಪಂಚಮಾಧಿಪತಿ ಬುಧ ವ್ಯಯದಲ್ಲಿದ್ದಾನೆ. ಈ ಹಿಂದೆ ನೋಡಿದ ಜಾತಕಕ್ಕೂ ಹಾಗೆ ಇತ್ತು. ಇದು ಏನಪ್ಪ ಅಂದರೆ, ನೀವು ವಿಷ್ಣು ಸಹಸ್ರನಾಮ ಹೇಳ್ಕೋಬೇಕು. ಪ್ರತಿ ದಿವಸ ಪ್ರಾತಃ ಕಾಲದಲ್ಲಿ ಬೆಳಿಗ್ಗೆ ವಿಷ್ಣು ಸಹಸ್ರನಾಮ ಹೇಳದೆ ನೀವು ಶಾಲೆಗೆ ಹೋಗೋ ಹಾಗಿಲ್ಲ. ಇದನ್ನು ತಪ್ಪದೇ ಮಾಡಿ, ಇದರಿಂದ ಅನುಕೂಲ ಉಂಟಾಗುತ್ತೆ. ಈಗ ಸದ್ಯಕ್ಕೆ ನಿಮಗೆ ಬುಧ ಭುಕ್ತಿಯೇ ನಡೀತಾ ಇದೆ. ಹೀಗಾಗಿ ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಕೇಳಿಸ್ಕೋಬೇಕು ಅಥವಾ ಹೇಳ್ಕೋಬೇಕು, ಹೇಳೋ ಪ್ರಯತ್ನ ಮಾಡಬೇಕು, ಅದರಿಂದ ಅನುಕೂಲ ಆಗುತ್ತೆ. ಮತ್ತು ಹತ್ತಿರದಲ್ಲಿ ಯಾವ್ದಾದ್ರು ವಿಷ್ಣು ಸನ್ನಿಧಾನ ಇದ್ದರೆ ಪ್ರತಿ ಬುಧವಾರ ಬುಧವಾರ ಹೆಸರುಬೇಳೆ ಪಾಯಸ ನೈವೇದ್ಯ ಮಾಡಿಸೋದು, ಅದನ್ನು ಸ್ವಲ್ಪ ಪ್ರಸಾದ ತಗೊಳ್ಳೋದು, ನಮಸ್ಕಾರ ಹಾಕಿ ಬಂದು ಪ್ರಸಾದ ತಗೊಳ್ಳೋದು, ಇವೆರಡನ್ನು ಮಾಡಿ ವಿದ್ಯೆಯಲ್ಲಿ ಸ್ವಲ್ಪ ಒಳ್ಳೆಯ ಬಲ ಬರುತ್ತೆ. ಓದಿದ ಅರ್ಥ ಆಗುತ್ತೆ, ಏನು ಹೇಳ್ತಾ ಇದ್ದಾರೆ ಟೀಚರ್ ಅನ್ನೋದು ಅರ್ಥ ಗೊತ್ತಾಗುತ್ತೆ.
ಇವೆರಡನ್ನು ತಪ್ಪದೇ ಮಾಡಬೇಕು ತಾವು.
ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರು ಶುಕ್ರ ಯುತಿಯನ್ನು ನೋಡ್ತಾ ಇದ್ದೀವಿ, ರವಿ ಬುಧರ ಯುತಿಯನ್ನು ಕರ್ಕಟಕ ರಾಶಿಯಲ್ಲಿ ನೋಡ್ತಾ ಇದ್ದೀವಿ, ಕೇತು ಇರತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ ಕುಜನ ಜೊತೆ ಈ ದಿವಸ ಮಾಂದಿ ಉದಯಾಗಿದೆ. ಇನ್ನು ರಾಹು ಇರತಕ್ಕಂಥದ್ದು ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ಶನಿ ಮತ್ತು ಚಂದ್ರ ಯುತಿಯನ್ನು ನೋಡ್ತಾ ಇದ್ದೀವಿ. ಹೀಗಿರುವಾಗ 12 ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ನೋಡಿ, ತಗಾದೆಗಳು, ಘರ್ಷಣೆಗಳು, ಜಗಳಗಳು, ಈ ರೀತಿಯ ಒಂದು ವ್ಯಾಜ್ಯ ಅಂಥದ್ದೊಂದು ಸಂದರ್ಭ ಏರ್ಪಾಡಾಗಬಹುದು. ತುಂಬ ಆತ್ಮೀಯರು ನಿಮ್ಮ ಮನಸ್ಸಿಗೆ ಪೆಟ್ಟು ಮಾಡಬಹುದು. ಸ್ತ್ರೀಯರಿಗೆ ತುಂಬ ಹೆಚ್ಚಿನ ವ್ಯಯ, ಅಲೆದಾಟ ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಈ ದಿವಸ ನಿಮಗೆ ವೀಕ್ ಆಗಿರುತ್ತೆ ಈ ದಿವಸ. ಮತ್ತು ಈ ದಿವಸ ದೇಹಕ್ಕೆ ಪೆಟ್ಟಾಗಬಹುದು, ತರ್ಚೋದು, ಗಾಯ ಆಗೋದು, ಯಾವುದೋ ಒಂದು ಚಾಕು ಚೂರಿ ಇತ್ಯಾದಿ ಈ ರೀತಿಯ ಒಂದು ಸಾಧ್ಯತೆ ಇದೆ. ಮತ್ತು ಕಿಬ್ಬೊಟ್ಟೆ, ಹೊಟ್ಟೆಗಿನ ಸ್ವಲ್ಪ ಕೆಳಭಾಗದಲ್ಲಿ, ಆ ಭಾಗದಲ್ಲಿ ನೋವು ಅಥವಾ ಇನ್ನೇನೋ ತೊಂದರೆ, ಈ ಥರದ್ದೊಂದು ಸಾಧ್ಯತೆ ಕೂಡ ಇದೆ. ಹುಷಾರು, ಈ ದಿವಸ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸುಬ್ರಹ್ಮಣ್ಯ ಕವಚವನ್ನು ತಪ್ಪದೆ ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ. ವೃಷಭ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲ ಇದೆ. ಸೀನಿಯರ್ಸಿಂದ ಸಹಕಾರ ಸಿಗುತ್ತೆ, ಹಿರಿಯರು, ದೊಡ್ಡವರು, ಅವರಿಂದ ನಿಮಗೆ ಒಂದು ಸಪೋರ್ಟು, ಮಾರ್ಗದರ್ಶನ, ಒಂದು ಗೈಡೆನ್ಸ್ ಅಂತೀವಲ್ಲ, ಆ ರೀತಿಯಲ್ಲಿ ಒಳ್ಳೆಯ ಫಲವನ್ನು ಕಾಣಲಿಕ್ಕೆ ಅವಕಾಶ ಇದೆ ಈ ದಿವಸ. ಮತ್ತು ಈ ದಿವಸ ನಿಮಗೆ ಸ್ವಲ್ಪ ಚಂಚಲ ಬುದ್ಧಿ, ಮನಸ್ಸು ಹೊಯ್ದಾಡುತ್ತೆ, ಇದಾದ ಇದಾದ ಒಂದು ಸ್ವಲ್ಪ ಡಿಸಿಷನ್ಸ್ ತೊಗೊಳ್ಳುವಾಗ ಸ್ವಲ್ಪ ಗೊಂದಲ ಮಾಡ್ಕೋತೀರ. ಆದರೆ ಈ ದಿವಸ ಹಣಕಾಸಿನ ವಿಚಾರದಲ್ಲಾಗಲಿ, ಕುಟುಂಬದವ್ರ ವಿಚಾರದಾಗಲಾಗಲಿ ತುಂಬ ಚೆನ್ನಾಗಿದೆ, ಸಹಕಾರ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿದೆ ಈ ದಿವಸ. ಈ ದಿವಸ ತಪ್ಪದೇ ನೀವು ಕೂಡ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಮಿಥುನ ರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಚಂದ್ರ ಕರ್ಮಸ್ಥಾನದಲ್ಲಿದ್ದಾನೆ, ಧನಾಧಿಪತಿ. ಹೀಗಾಗಿ ವೃತ್ತಿಯಲ್ಲಿ ಒಂದು ರೀತಿಯ ಅನುಕೂಲಗಳು ಅಥವಾ ಪ್ಯಾರಲಲ್ ಇನ್ಕಮ್ ಅಂತೀವಲ್ಲ, ಈ ಕೆಲಸದ ಜೊತೆಗೆ ಇನ್ನೂ ಒಂದು ಕೆಲಸ ಮಾಡದೆ ಈ ದಿವಸ ಒಂದಷ್ಟು ಆದಾಯ ಬಂತು ಅಂತ ಆ ರೀತಿಯಲ್ಲಿ ಹಣ ಸಹಾಯ, ಹಣಕಾಸಿನ ಫಲ ಅನ್ನೋದು ಇದೆ, ಚೆನ್ನಾಗಿದೆ. ಒಳ್ಳೆಯ ಸುಗ್ರಾಸ ಭೋಜನ, ಒಳ್ಳೆಯ ಶುಭ ಕಾರ್ಯಗಳನ್ನು, ಸಮಾರಂಭಗಳಲ್ಲಿ ಭೇಟಿಯಾಗ್ತಕ್ಕಂಥದ್ದು, ಯಾವುದೋ ಯಜ್ಞ ಯಾಗ ಇಂಥದ್ರಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದೆ. ಇನ್ನು ಈ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ, ಹುಷಾರು. ಪ್ರಯಾಣದಲ್ಲಿ ಎಚ್ಚರ ವಹಿಸಬೇಕು. ನೀವು ಇನ್ನು ಸ್ನೇಹಿತರ ಜೊತೆಗೆ, ಬಂಧುಗಳ ಜೊತೆಗೆ ಈ ದಿವಸ ಸ್ವಲ್ಪ ಗಲಾಟೆ, ಘರ್ಷಣೆ ಆಗಿಬಿಡುತ್ತೆ, ತಗಾದೆಗಳು ಶುರುವಾಗ್ಬಿಡೋ ಸಾಧ್ಯತೆ ಇರ್ತದೆ. ಹೀಗೆ ಹುಷಾರು. ಸ್ನೇಹಿತರ ಜೊತೆಗೆ, ಬಂಧುಗಳ ಜೊತೆಗೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಈ ದಿವಸ. ಕೃಷಿಕರಿಗೆ ವಿಷಜಂತುಗಳ ಭಯ ಇದೆ, ಹೀಗಾಗಿ ಸ್ವಲ್ಪ ಹುಷಾರಾಗಿ ಓಡಾಡಿ. ಪ್ರಾರ್ಥನೆಗೆ ದಿವಸ ನಾಗ ಪ್ರಾರ್ಥನೆ, ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡೋದು ಒಳ್ಳೆಯದು. ಕರ್ಕಟಕ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಚಂದ್ರ ಭಾಗ್ಯಸ್ಥಾನದಲ್ಲಿದ್ದಾನೆ. ಸ್ವಲ್ಪ ತಂದೆ ಮಕ್ಕಳಲ್ಲಿ ಮನಸ್ತಾಪ, ಶನಿ ಜೊತೆಗಿದ್ದಾನೆ. ಹೀಗಾಗಿ ಅವರಿಂದಾಗಿ ಏನೋ ಖಿನ್ನತೆ, ವೈರಾಗ್ಯ ಅಂತೀವಲ್ಲ, ಯಾವುದಲ್ಲೂ ಆಸಕ್ತಿ ಇಲ್ಲ, ಒಂಟಿತನ, ತಾವಾಯಿತು ತಮ್ಮ ಪಾಡಾಯಿತು ಅಂತ ಆ ಥರ ಇರ್ತಕ್ಕಂಥದ್ದು ಒಂದು ಸಾಧ್ಯತೆ ಇದೆ ದಿವಸ. ಈ ದಿವಸ ಎಲ್ಲರ ಸ್ನೇಹಿತರ ಜೊತೆಗೆ ಇರ್ತಕ್ಕಂಥದ್ದು ಒಳ್ಳೆಯದು.
ಇನ್ನು ದಿವಸ ಸ್ವಲ್ಪ ಭಯದ ವಾತಾವರಣ ಇದೆ, ಆತಂಕವನ್ನು ಸೃಷ್ಟಿಸುತ್ತೆ ಮತ್ತು ಸಹೋದರ ಜೊತೆಗೆ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳಾಗುತ್ತೆ. ಯಾರೋ ಅಚಾನಕ್ಕಾಗಿ ಬರ್ತಕ್ಕಂಥವ್ರು, ಆಗಂತುಕರು ಅಂತಾರಲ್ಲ, ಸಡನ್ನಾಗಿ ಯಾರೋ ಇದ್ದಕ್ಕಿದ್ದ ಹಾಗೆ ಅವರಿಂದಾಗಿ ಏನೋ ಅವಮರ್ಯಾದೆ ಆಗಿಬಿಡ್ತಕ್ಕಂಥದ್ದು, ರಸ್ತೆಯಲ್ಲಿ ಹೋಗ್ತಾ ಇರ್ತೀರ, ಯಾರೋ ಏನೋ ಬಯಸ್ಕೊಳ್ಳೋದು, ಇದು ನಿಮಗೆ ಮನಸ್ಸಿಗೆ ಪೆಟ್ಟಾಗೋ ಸಾಧ್ಯತೆ ಇದೆ. ಹುಷಾರು. ಇದರ ನಿವಾರಣೆಗೆ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಈ ದಿವಸ. ಅಲ್ಲೂ ಕೂಡ ನಿಮಗೆ ಸ್ವಲ್ಪ ತೊಡಕು, ತೊಂದರೆ ಸೂಚಿಸ್ತಾ ಇದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ, ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಈ ದಿವಸ ಆಹಾರ ತೊಂದರೆ ಆಗುತ್ತೆ. ಖಾರ ಪದಾರ್ಥಗಳಿಂದಾಗಿ ಅಸಿಡಿಟಿ ಇತ್ಯಾದಿಗಳ ಬಾಧೆ, ಬಳಲುವಿಕೆ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಹುಷಾರು, ಆಹಾರದ ಕಡೆ ಗಮನ ಇರಲಿ. ಇನ್ನು ಉಳಿದ ಹಾಗೆ ಸ್ತ್ರೀಯರಿಗೆ ಸ್ವಲ್ಪ ದುಃಖದ ವಾತಾವರಣ. ಈ ದಿವಸ ಏನೋ ಒಂದು ಮನಸ್ಸಿಗೆ ಬೇಸರ ಉಂಟಾಗ್ತಕ್ಕಂಥದ್ದು, ವ್ಯಥೆ, ನಷ್ಟ ಇವುಗಳನ್ನು ಸೂಚಿಸ್ತಾ ಇದೆ ಈ ದಿವಸ. ಹೀಗಾಗಿ ನೀವು ಕೂಡ ದುರ್ಗಾ ಸನ್ನಿಧಾನದಲ್ಲಿ ಒಂದು ಕ್ಷೀರಾಭಿಷೇಕ, ಹಾಲಿನಿಂದ ಅಭಿಷೇಕ ಮಾಡಿಸಿದರೆ ಅದು ಪ್ರಸಾದ ತೀರ್ಥ ತಗೊಳ್ಳಿದ್ದು ಒಳ್ಳೆಯದಾಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ದೇಹಕ್ಕೆ ಪೆಟ್ಟಾಗುತ್ತೆ, ತಲೆಗೆ ಪೆಟ್ಟು ಬೀಳಬಹುದು, ಕಣ್ಣಿನ ಬಾಧೆ ಉಂಟಾಗಬಹುದು, ಹುಷಾರಾಗಿರಿ. ಇನ್ನು ಈ ದಿವಸ ಸಂಗಾತಿಯಲ್ಲೂ ಅಷ್ಟೇ ಮನಸ್ತಾಪ, ಭಿನ್ನಾಭಿಪ್ರಾಯಗಳು, ತುಂಬ ಕೊರಗತಕ್ಕಂಥದ್ದು ಈ ಥರದ್ದೆಲ್ಲ ಇದೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ. ವೃತ್ತಿ ಸಂಬಂಧಿ ಯಾವುದೇ ತೊಡಕಿಲ್ಲ, ಅಲ್ಲಿ ಒಳ್ಳೆಯ ಫಲ ಇದೆ. ಕೆಲಸದಲ್ಲಿ ಹೆಚ್ಚು ಹೆಚ್ಚು ಮಗ್ನರಾಗೋದು, ಅಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ತಕ್ಕಂಥದ್ದು, ಇದೆಲ್ಲ ತುಂಬ ಚೆನ್ನಾಗಿದೆ. ಅದರಿಂದ ಒಳ್ಳೆಯ ಫಲವೂ ಇದೆ. ಹೀಗಾಗಿ ಮನೆಗಿಂತ ಈ ದಿವಸ ಆಫೀಸ್ ಎಷ್ಟು ಹೆಚ್ಚು ಸೌಖ್ಯ ಅನಿಸುತ್ತೆ ನಿಮ್ಮ ಪಾಲಿಗೆ. ಪ್ರಾರ್ಥನೆಗೆ ದಿವಸ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ, ಸುಬ್ರಹ್ಮಣ್ಯ ಕವಚ ಹೇಳ್ಕೊಳ್ಳೋದು, ಕೇಳಿಸ್ಕೊಳ್ಳೋದು, ಇವೆರಡೂ ಒಳ್ಳೆಯದು. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಈ ದಿವಸ ಸ್ವಲ್ಪ ಅಸಮಾಧಾನ, ಶತ್ರುತ್ವ ಭಾವನೆ ಈ ಥರದ್ದೆಲ್ಲ ಇದೆ. ಇವರೇ ಹುಷಾರಾಗಿರಬೇಕು ಈ ದಿವಸ ಸ್ವಲ್ಪ ಹೊತ್ತು, ಆಮೇಲೆ ಮತ್ತೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಇನ್ನು ವ್ಯಯ ಜಾಸ್ತಿ ಇದೆ. ಕಾಲಿಗಂತೂ ಈ ದಿವಸ ಪೆಟ್ಟಾಗೋ ಸಾಧ್ಯತೆ ಜಾಸ್ತಿ. ಈ ದಿವಸ ನೀವು ಕೂಡ ಆಪ್ತರು, ತುಂಬ ಇಷ್ಟಪಟ್ಟವ್ರ ಜೊತೆಗೆ ಜಗಳ ಆಗೋದು, ಮತ್ತೊಂದು ದೂರ ಆಗ್ತಕ್ಕಂಥದ್ದು, ಈ ಥರದ್ದೊಂದು ಸಾಧ್ಯತೆ ಇದೆ. ಸಪ್ತಮಾಧಿಪತಿ ವ್ಯಯದಲ್ಲಿ ಬೇರೆ ಮಂದಿ ಜೊತೆಗೆ ಸೇರಿಬಿಟ್ರೆ ದಾಂಪತ್ಯದಲ್ಲೂ ಹಾಗೆ ಕಿರಿಕಿರಿ, ಸಾಕನ್ಸ್ಬಿಟ್ಟು ಹೇಳ್ದೆ ಕೇಳದೆ ಹೊರಟು ಬಿಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಆಗುವ ಲಕ್ಷಣ ಇದೆ. ಸಮಾಧಾನ ಬೇಕು. ಇದಕ್ಕೆ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿದ್ರೆ, ಸೇವೆ ಮಾಡಿಸಿ ಪ್ರಸಾದ ತಗೊಳ್ಳಿ, ಇಬ್ಬರು ಒಳ್ಳೆಯದಾಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಜಯಶಾಲಿಗಳಾಗ್ತೀರಾ ಈ ದಿವಸ ಕೆಲಸ ಕಾರ್ಯಗಳಲ್ಲಿ. ವಿದೇಶ ವಹಿವಾಟಿನ ಅನುಕೂಲ ಚೆನ್ನಾಗಿದೆ. ಪ್ಯಾರಾಮೆಡಿಕಲ್ ಅಂತ ಹೇಳುವ ಯಾವ ಕ್ಷೇತ್ರ ಇದೆ ಅಲ್ಲೆಲ್ಲ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ ಈ ದಿವಸ. ಮಕ್ಕಳ ವಿಚಾರದಲ್ಲಿ ನೋಡಿ ಸ್ವಲ್ಪ ಮನಸ್ಸಿಗೆ ಪೆಟ್ಟು ಬೀಳುತ್ತೆ ಈ ದಿವಸ. ಅವರ ವರ್ತನೆ, ಅವರ ವಿದ್ಯೆ, ಅವರ ಒಂದು ಇತ್ಯಾದಿ ಚರ್ಯಗಳು ನಿಮಗೆ ಮನಸ್ಸಿಗೆ ಬೇಸರ ಮಾಡುತ್ತೆ ಈ ದಿವಸ. ಲಲಿತಾ ಸಹಸ್ರನಾಮ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ದಿವಸ ಮಹಾ ತೊಡಕು, ಗಲಾಟೆ, ಘರ್ಷಣೆ, ಒಂಥರ ವಾತಾವರಣ ರಣರಂಗವಾಗಿರುತ್ತದೆ ಈ ದಿವಸ. ಕೆಲಸದಲ್ಲಿ ಸಮಾಧಾನ ಇಲ್ಲದೆ ಹೋಗ್ಬಿಡುತ್ತೆ. ನಿಮ್ಮೊಳಗೆ ನಿಮಗೇ ಒಂಥರ ಅಸಮಾಧಾನ ಆ ರೀತಿಯಲ್ಲಿ ಆಗ್ಬಿಡುತ್ತೆ ಈ ದಿವಸ. ಕೆಲಸ ಮಾಡಿದ್ನ ಯಾಕೆ ಈ ಥರ ಆಯಿತು, ಈ ಥರದ ಆಲೋಚನೆ ಮಾಡಬೇಕು, ಆ ಥರ ಆಗ್ಬಿಡುತ್ತೆ.
ಪ್ರಯಾಣದಲ್ಲಿ ತೊಂದರೆಗಳು, ಜಲಕಂಟಕಗಳು, ನೀರಿನ ಸಮಸ್ಯೆಗಳು, ಜಾರು ಬಿದ್ದುಬಿಡ್ತಕ್ಕಂಥದ್ರಿಂದ ಹಿಡಿದು ಎಲ್ಲೋ ಪ್ರವಾಸ ಗಿವಾಸ ಹೊರಟಿದ್ರೆ ಅಲ್ಲೇನೋ ಸಮಸ್ಯೆಗಳು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆವರೆಗೆ ತೊಡಕಿದೆ, ಹುಷಾರು. ಬಂಧುಗಳ ಜೊತೆಗೆ, ತಾಯಿ ಬಂಧುಗಳ ಜೊತೆಗೆ ಸ್ವಲ್ಪ ಸಮಸ್ಯೆಗಳು, ಮನಸ್ತಾಪಗಳು ಆಗೋ ಸಾಧ್ಯತೆ ಇದೆ, ಹುಷಾರಾಗಿರಿ. ಸಂಗಾತಿಯಲ್ಲಿ ಅನುರಾಗ ಚೆನ್ನಾಗಿದೆ, ಪ್ರೀತಿ ವಿಶ್ವಾಸಗಳಿದ್ದಾವೆ. ಪ್ರಾರ್ಥನೆಗೆ ದಿವಸ ನೀವು ಸುಬ್ರಹ್ಮಣ್ಯ ಸನ್ನಿಧಾನದಲ್ಲೇ ಒಂದು ಅಭಿಷೇಕ, ರುದ್ರಾಭಿಷೇಕ ಮಾಡಿಸಿ. ಇನ್ನು ಮಕರ ರಾಶಿ. ಮಕರ ರಾಶಿವರೆಗೆ ಈ ದಿವಸ ನಿಮಗೆ ವೃತ್ತಿಯಲ್ಲಿ ಅನುಕೂಲದ ವಾತಾವರಣ ಚೆನ್ನಾಗಿದೆ, ತೊಂದರೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಈ ದಿವಸ ಸ್ವಲ್ಪ ಸ್ತ್ರೀಯರಿಗೆ ಸ್ವಲ್ಪ ಅಸಮಾಧಾನ, ಹಿನ್ನಡೆ ಸಾಧ್ಯತೆ, ಒಂಥರ ಮಂಕು ಕವಿಯೋದು, ಈ ರೀತಿಯ ಒಂದು ಫಲ ಇದೆ, ಹುಷಾರು. ತಂದೆ ಮಕ್ಕಳಲ್ಲಿ ಈ ದಿವಸ ಮನಸ್ತಾಪ, ಭಿನ್ನಾಭಿಪ್ರಾಯ ಬಂದ್ಬಿಡುತ್ತೆ, ಬಹಳ ಎಚ್ಚರಿಕೆಯಿಂದ ಇರಬೇಕು ಈ ದಿವಸ, ಅವರ ವಿಚಾರದಲ್ಲಿ ಹುಷಾರು. ಉಳಿದ ಹಾಗೆ ಸಂಗಾತಿಯಿಂದ ಸಹಕಾರ, ಅನ್ಯೋನ್ಯತೆ ಇದೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ಬಂಧುಗಳಿಂದ, ಮಿತ್ರರಿಂದ ತುಂಬ ಸಹಾಯ ಚೆನ್ನಾಗಿರ್ತದೆ. ಪ್ರಾರ್ಥನೆಗೆ ದಿವಸ ಶಿವ ಪ್ರಾರ್ಥನೆ ಮಾಡಿ. ಕುಂಭರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ನೋಡಿ ತೊಡಕುಗಳು, ಸಂದಿಗ್ಧ ವಾತಾವರಣಗಳನ್ನು ಎದುರಿಸಬೇಕಾದ ಪರಿಸ್ಥಿತಿ ಬರುತ್ತೆ. ಕಾರಣ ಕುಜ ಮಾಂದಿ ಒಟ್ಟಾಗಿದ್ದಾರೆ ಅಷ್ಟಮದಲ್ಲಿ, ಹೀಗಾಗಿ ನಷ್ಟತೆ, ಕಷ್ಟ, ಕ್ಲಿಷ್ಟ ವಾತಾವರಣ, ಸಹಿಸ್ಕೊಳ್ಳೋದು ಕಷ್ಟ, ಈ ಥರದ ಉಂಟಾಗಬಹುದು ಈ ದಿವಸ, ಹುಷಾರು. ಆದರೆ ಲಾಭಕ್ಕೆ ಗುರು ದೃಷ್ಟಿ ಇದೆ, ಹೀಗಾಗಿ ವ್ಯಾಪಾರ ವಹಿವಾಟಿನಲ್ಲಿ ಅನುಕೂಲ ಇದೆ. ಬುದ್ಧಿ ಚುರುಕಾಗಿ, ನಿಮ್ಮ ಬುದ್ಧಿಬಲ, ಅದರಿಂದಾಗಿ ನೀವು ಕಷ್ಟವನ್ನು ಪಾರಾಗ್ತೀರ, ಸಂಶಯ ಇಲ್ಲ. ದ್ವಿತೀಯದಲ್ಲಿ ಚಂದ್ರ ಶನೈಶ್ಚರರ ಯುತಿ ಇದೆ, ಹೀಗಾಗಿ ಕುಟುಂಬದಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಅಸಮಾಧಾನ, ಖಿನ್ನತೆ, ಮನಸ್ಸಿಗೆ ಬೇಸರ ಆಗುವ ಘಟನೆಗಳು ನಡೆಯೋದು ಈ ರೀತಿಯಲ್ಲಿ ಇರ್ತದೆ. ಇದಕ್ಕೆ ತಪ್ಪದೇ ನೀವು ಕೂಡ ದುರ್ಗಾ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಸ್ವಲ್ಪ ಮಟ್ಟಿಗೆ ಆರೋಗ್ಯ ವ್ಯತ್ಯಾಸ ಆಗಬಹುದು, ಹುಷಾರು. ವೃತ್ತಿಯಲ್ಲಿ ತುಂಬ ಅನುಕೂಲ ಚೆನ್ನಾಗಿದೆ, ಸ್ನೇಹಿತರ ಸಹಕಾರ, ಬಂಧುಗಳ ಉತ್ತಮ ಒಡನಾಟ, ಒಳ್ಳೆಯ ಪ್ರಯಾಣ, ಇದೆಲ್ಲ ಹಿತಕರವಾಗಿರ್ತದೆ. ಸಂಗಾತಿಯಲ್ಲಿ ಮಾತ್ರ ಮನಸ್ತಾಪ, ಭಿನ್ನಾಭಿಪ್ರಾಯ ಅತಿಯಾಗಿರ್ತದೆ. ಈ ದಿವಸ ಸಣ್ಣದಕ್ಕೆ ದೊಡ್ಡ ಜಗಳ ಆಗ್ಬಿಡ್ತಕ್ಕಂಥ ಸಾಧ್ಯತೆ ಇದೆ, ಹುಷಾರು. ಈ ದಿವಸ ಶಿವಶಕ್ತಿಯರ ಆರಾಧನೆ, ಪಾರ್ವತಿ ಪರಮೇಶ್ವರ ಪ್ರಾರ್ಥನೆ ಮಾಡಿಕೊಳ್ಳಿ.
ಸರಿ ಶಾಸ್ತ್ರಿಗಳ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.